ಇವತ್ತಿನ ಈ ಫಾಸ್ಟ್ ಪೇಸ್ ಜಗತ್ತಿನಲ್ಲಿ ಅಬ್ಬಬ್ಬಾ, ಮಾಹಿತಿಯ ಹೊಳೆ ಅಂದ್ರೆ ಹರಿಯುತ್ತಲೇ ಇರುತ್ತೆ ಅಲ್ವಾ?
ಹೌದು ಹೌದು, ನಿಲ್ಲೋದೇ ಇಲ್ಲ.
ಅದರಲ್ಲೂ ವಕೀಲರಂತಹ ಪ್ರೊಫೆಷನಲ್ಸ್ಗೆ ಈ ಇನ್ಫಾರ್ಮೇಷನ್ ಓವರ್ಲೋಡು ಮತ್ತೆ ಬಿಡುವಿಲ್ಲದ ಸ್ಕೆಡ್ಯೂಲ್ ಮಧ್ಯೆ ತಮ್ಮ ಸಮಯವನ್ನು ಸರಿಯಾಗಿ ಮ್ಯಾನೇಜ್ ಮಾಡೋದು, ಫೋಕಸ್ ಮೇಂಟೈನ್ ಮಾಡೋದಿದೆಯಲ್ಲ, ಇದು ಅಕ್ಷರಶಃ ಒಂದು ದೊಡ್ಡ ಚಾಲೆಂಜ್ ಆಗ್ಬಿಟ್ಟಿದೆ.
ಖಂಡಿತವಾಗಿಯೂ. ಇದನ್ನ ಹೇಗೆ ಎದುರಿಸೋದು ಅನ್ನೋದೇ ದೊಡ್ಡ ಪ್ರಶ್ನೆ.
ಹೌದು. ಸೊ ಈ ಸವಾಲನ್ನು ಹೇಗೆ ಎದುರಿಸಬಹುದು, ಇದ್ರ ಬಗ್ಗೆ ಇವತ್ತು ನಾವು ಸ್ವಲ್ಪ ಆಳವಾಗಿ ಮಾತಾಡೋಣ ಅಂತ ಶುರು ಮಾಡೋಣ.
ಖಂಡಿತ, ಶುರು ಮಾಡೋಣ. ಇದು ಕೇವಲ ಟೈಮ್ ಮ್ಯಾನೇಜ್ಮೆಂಟ್ ಪ್ರಶ್ನೆ ಅಷ್ಟೇ ಅಲ್ಲ ನೋಡಿ, ನಮ್ಮ ಮೆಂಟಲ್ ಎನರ್ಜಿ, ನಮ್ಮ ಕ್ಲಾರಿಟಿ ಇದೆಲ್ಲನೂ ಕಾಪಾಡಿಕೊಳ್ಳುವ ವಿಷಯನೂ ಹೌದು.
ಎಕ್ಸಾಕ್ಟ್ಲಿ.
ಅದರಲ್ಲೂ ಕರ್ನಾಟಕದ ಕಿರಿಯ ವಕೀಲರು, ಈಗ ತಾನೇ ವೃತ್ತಿಜೀವನ ಶುರು ಮಾಡ್ತಿರೋರು, ಅವ್ರಿಗಿದು ಇನ್ನೂ ಜಾಸ್ತಿ ಮುಖ್ಯ ಅನ್ಸುತ್ತೆ.
ಹೌದು, ಅದೇ ಅದೇ ಕಾರಣಕ್ಕೆ ಇವತ್ತು ನಾವು ಈ ಪ್ರೊಫೆಷನಲ್ ಲರ್ನಿಂಗ್ಗೆ ಬೇಕಾದ ಎಫೆಕ್ಟಿವ್ ಪ್ರಾಕ್ಟೀಸಸ್ ಮತ್ತೆ ಎಫಿಷಿಯಂಟ್ time management ಟೆಕ್ನಿಕ್ಸ್ ಬಗ್ಗೆ ಮಾತಾಡ್ತಿದ್ದೀವಿ.
ಹ್ಮ್
ಹ್ಮ್ ನಮ್ಮ ಹತ್ರ ವೃತ್ತಿಪರ ಕಲಿಕೆ ಬಗ್ಗೆ ಕೆಲವು ಗೈಡ್ಲೈನ್ಸ್ ಇವೆ. ಮತ್ತೆ ಸ್ಪೆಷಲ್ ಆಗಿ ಕರ್ನಾಟಕದ ಡಿಸ್ಟ್ರಿಕ್ಟ್ ಕೋರ್ಟ್ಸಲ್ಲಿ ಪ್ರಾಕ್ಟೀಸ್ ಮಾಡೋ ಜೂನಿಯರ್ ಅಡ್ವೊಕೇಟ್ಸ್ಗೋಸ್ಕರನೇ ರೆಡಿ ಮಾಡಿರೋ ಒಂದು ತುಂಬಾ ಡೀಟೇಲ್ಡ್ ಆದ ಡೈಲಿ ಮತ್ತೆ ವೀಕ್ಲಿ time management plan ಕೂಡ ಇದೆ.
ಓ ಗ್ರೇಟ್.
ಸೊ ಈ ಸೋರ್ಸಸ್ ಆಧಾರದ ಮೇಲೆ ನಮ್ಮ ಇವತ್ತಿನ ಈ ಚರ್ಚೆ ಇರುತ್ತೆ.
ಸರಿ, ನಮ್ಮ ಉದ್ದೇಶ ಅಂದ್ರೆ ಸ್ಪಷ್ಟವಾಗಿದೆ ಅಲ್ವಾ? ಏಕಾಗ್ರತೆ ಅಂದ್ರೆ ಫೋಕಸ್, ಅದನ್ನ ಹೇಗೆ ಜಾಸ್ತಿ ಮಾಡೋದು, ದಿನನಿತ್ಯದ ಕೆಲ್ಸಗಳನ್ನ ಎಫಿಷಿಯನ್ಸಿಯಿಂದ ಮಾಡೋದು ಹೇಗೆ, ಮತ್ತೆ ತುಂಬಾ ಮುಖ್ಯವಾಗಿ ಈ ಮೆಂಟಲ್ ಫೆಟೀಗ್ ಅಥವಾ ಬರ್ನ್ಔಟ್ ಅಂತಾರಲ್ಲ, ಅದನ್ನ ತಡೆಯಕ್ಕೆ ಏನೆಲ್ಲ ಪ್ರಾಕ್ಟಿಕಲ್ ವಿಧಾನಗಳನ್ನ ಅಳವಡಿಸ್ಕೋಬಹುದು, ಅದನ್ನೇ ಎಕ್ಸ್ಪ್ಲೋರ್ ಮಾಡೋಣ.
ಹೌದು, ಬರ್ನ್ಔಟ್. ಸರಿ, ಹಾಗಾದ್ರೆ ಮೊದಲನೇ ಸ್ಟೆಪ್ ತಗೊಳ್ಳೋಣ. ಈ ಸೋರ್ಸಸ್ ಹೇಳೋ ಪ್ರಕಾರ ಕೆಲಸದ ಸಮಯದಲ್ಲಿ ಎದುರಾಗೋ ಅನಗತ್ಯ ಗೊಂದಲಗಳು, ಅಂದ್ರೆ ಈ ಡಿಸ್ಟ್ರಾಕ್ಷನ್ಸ್, ಇರ್ರೆಲೆವೆಂಟ್ ಚರ್ಚೆಗಳು, ಇದನ್ನೆಲ್ಲ ಅವಾಯ್ಡ್ ಮಾಡೋದು ಎಷ್ಟು ಮುಖ್ಯ. ಇದು ನೋಡಕ್ಕೆ ಸಣ್ಣ ವಿಷಯ ಅನಿಸುದ್ಯೂ ಪ್ರೊಡಕ್ಟಿವಿಟಿ ಮೇಲೆ ಇದರ ಎಫೆಕ್ಟ್ ಸೀರಿಯಸ್ ಆಗಿರುತ್ತಲ್ವಾ?
ಹೌದು ಹೌದು, ಇದು ಅತ್ಯಂತ ಕುತೂಹಲಕಾರಿ ಪಾಯಿಂಟ್ ನೋಡಿ. ನಾವು ಸಾಮಾನ್ಯವಾಗಿ ಅನ್ಕೋತೀವಿ, ಡಿಸ್ಟ್ರಾಕ್ಷನ್ಸ್ ಕಡಿಮೆ ಮಾಡಿದ್ರೆ ಟೈಮ್ ಸೇವ್ ಆಗತ್ತೆ ಅಂತ.
ಹ್ಮ್
ಆದ್ರೆ ಅದಕ್ಕಿಂತ ಮುಖ್ಯವಾಗಿ ಅದು ನಮ್ಮ ಮೆಂಟಲ್ ಫ್ಯಾಟೀಗ್ ಇದೆಯಲ್ಲ, ಅದನ್ನ ಗಣನೀಯವಾಗಿ ಕಡಿಮೆ ಮಾಡುತ್ತೆ.
ಹ್ಮ್ ಹ್ಮ್
ಪ್ರತಿಯೊಂದು ಇಂಟರಪ್ಷನ್ ನಮ್ಮ ಗಮನವನ್ನ ಬೇರೆ ಕಡೆ ಸೆಳೆಯುತ್ತೆ.
ಸರಿ.
ಮತ್ತೆ ಮುಖ್ಯ ಕೆಲ್ಸಕ್ಕೆ ವಾಪಸ್ ಬರಬೇಕಾದ್ರೆ ಅದಕ್ಕೊಂದು ಮೆಂಟಲ್ ಎಫರ್ಟ್ ಬೇಕು. ಈ ನಿರಂತರ ಕಾಂಟೆಕ್ಸ್ಟ್ ಸ್ವಿಚಿಂಗ್ ವಕೀಲರಂತಹ ಇಂಟೆಲೆಕ್ಚುಯಲ್ ವರ್ಕ್ ಮಾಡೋರ್ಗೆ ತುಂಬಾ ಹಾನಿಕಾರಕ.
ಓ ಹೌದು, ಅಂದ್ರೆ ಪ್ರತಿ ಸಲ ಫೋನ್ ರಿಂಗ್ ಆದಾಗ ಅಥವಾ ಯಾರಾದರೂ ಬಂದು ಬೇರೆ ವಿಷಯ ಮಾತಾಡಿಸಿದಾಗ ನಮ್ಮ ಕಾನ್ಸಂಟ್ರೇಷನ್ ಥ್ರೆಡ್ ಕಟ್ ಆಗುತ್ತೆ. ಅದನ್ನು ಮತ್ತೆ ಜೋಡ್ಸಕ್ಕೆ ಶ್ರಮ ಪಡಬೇಕು.
ನಿಖರವಾಗಿ. ಅದಕ್ಕೇನೆ ಕಮ್ಯುನಿಕೇಶನ್ ಅನ್ನ ಕನ್ಸೈಸ್ ಮತ್ತೆ ಪರ್ಪಸ್ಫುಲ್ ಆಗಿ ಇಟ್ಕೋಬೇಕು ಅಂತ ಸೋರ್ಸಸ್ ಒತ್ತಿ ಹೇಳುತ್ತೆ.
Concise and purposeful.
ಹೌದು. ಉದಾಹರಣೆಗೆ ಆ ವಕೀಲರ ದಿನಚರಿಯಲ್ಲಿ ಒಂದು ಸನ್ನಿವೇಶ ಕೊಟ್ಟಿದ್ದಾರೆ ನೋಡಿ. ಒಬ್ಬ ವಕೀಲರು ಕೋರ್ಟ್ನಲ್ಲಿರುವಾಗ ಕ್ಲೈಂಟ್ ಕಾಲ್ ಮಾಡಿದ್ರೆ, ನಾನು ಈಗ ಕೋರ್ಟ್ನಲ್ಲಿದ್ದೇನೆ, ಲಂಚ್ ನಂತರ ಕಾಲ್ ಮಾಡ್ತೀನಿ ಅಂತ ವಿನಯವಾಗಿ ಆದ್ರೆ ದೃಢವಾಗಿ ಹೇಳೋದು.
ಓಕೆ, ಇದು ಬರೀ ಟೈಮ್ ಸೇವ್ ಮಾಡೋದಷ್ಟೇ ಅಲ್ಲ, ಪ್ರೊಫೆಷನಲಿಸಮ್ ಅನ್ನು ತೋರಿಸುತ್ತೆ ಅಲ್ವಾ? ಕ್ಲೈಂಟ್ಗೆ ಒಂದು ಕ್ಲಿಯರ್ ಎಕ್ಸ್ಪೆಕ್ಟೇಷನ್ ಸಿಗುತ್ತೆ, ವಕೀಲರ ಕೋರ್ಟ್ ಟೈಮ್ಗೂ ಡಿಸ್ಟರ್ಬ್ ಆಗಲ್ಲ.
ಇದು ಆ ಮೆಂಟಲ್ ಫಟೀಗ್ ಕಡಿಮೆ ಮಾಡೋಕೆ ಹೇಗೆ ಹೆಲ್ಪ್ ಮಾಡುತ್ತೆ ಅಂತ ನೀವು ಹೇಳಿದ್ದು.
ಆ ಕ್ಷಣದಲ್ಲಿ ಒಂದು ಲಾಂಗ್ ಕಾನ್ವರ್ಸೇಷನ್ ತಪ್ಸೋದ್ರಿಂದ ಏನಾಗುತ್ತೆ ಅಂದ್ರೆ, ವಕೀಲರು ತಮ್ಮ ಗಮನವನ್ನ ಕೋರ್ಟ್ನಲ್ಲಿ ನಡೀತಿರೋ ವಿಚಾರಣೆ ಮೇಲೆ ಅಥವಾ ನೆಕ್ಸ್ಟ್ ಕೇಸ್ ಪ್ರಿಪರೇಷನ್ ಮೇಲೆ ಉಳಿಸ್ಕೋಬೋದು. ಮನಸ್ಸು ಸುಮ್ಮನೆ ಬೇರೆ ವಿಷಯಗಳ ಕಡೆ ಹೋಗಲ್ಲ.
ಹ್ಮ್.
ಇದು ಸಣ್ಣ ವಿಷಯ ಅನಿಸ್ಬೋದು, ಅದೇ ದಿನಪೂರ್ತಿ ಇಂತಹ ಹಲವಾರು ಸನ್ನಿವೇಶಗಳನ್ನ ನಿಭಾಯಿಸಬೇಕಾಗುತ್ತೆ. ಅದರಿಂದ ಒಟ್ಟಾರೆ ಮೆಂಟಲ್ ಎನರ್ಜಿ ಸೇವ್ ಆಗುತ್ತೆ.
ಇದು ನಿಜಕ್ಕೂ ಗಮನಿಸಬೇಕಾದ ಅಂಶ. ಹಾಗಾದ್ರೆ ದಿನದಲ್ಲಿ ನಮ್ಮ ಗಮನ ಹೆಚ್ಚು ಕಾನ್ಸಂಟ್ರೇಟ್ ಮಾಡಬಹುದಾದ ಸಮಯ ಅಂತ ಇರುತ್ತಲ್ಲ, ಪೀಕ್ ಫೋಕಸ್ ಪೀರಿಯಡ್ಸ್ ಅಂತಾರಲ್ಲ?
ಹೌದು.
ಆ ಸೋರ್ಸಸ್ ಪ್ರಕಾರ ಆ ಟೈಮಲ್ಲಿ ಯಾವ ಥರದ ಕೆಲಸಕ್ಕೆ ಪ್ರಯಾರಿಟಿ ಕೊಡಬೇಕು? ಈ ಎಜುಕೇಷನಲ್ ಅಥವಾ ಹೆಚ್ಚು ಥಿಂಕಿಂಗ್ ಬೇಕಾಗಿರೋ ಕೆಲಸಗಳ ಬಗ್ಗೆ ಹೇಳಿದಾರಲ್ವೇ?
ಹೌದು, ಇದು ಅತ್ಯಂತ ಪ್ರಮುಖವಾದ ಸಲಹೆ. ನಮ್ಮೆಲ್ಲರಿಗೂ ದಿನದ ಕೆಲವು ಗಂಟೆಗಳಲ್ಲಿ ಮೆಂಟಲ್ ಎನರ್ಜಿ ಮತ್ತೆ ಕಾನ್ಸಂಟ್ರೇಷನ್ ಪೀಕಲ್ಲಿರುತ್ತೆ.
ಹ್ಮ್
ಸೋರ್ಸಸ್ ಹೇಳೋ ಹಾಗೆ ಈ ಪ್ರಾಂಪ್ಟ್ ರೈಟಿಂಗ್, ಲೀಗಲ್ ಡ್ರಾಫ್ಟಿಂಗ್ ಅಥವಾ ಒಂದು ಕಾಂಪ್ಲೆಕ್ಸ್ ಲೀಗಲ್ ಟಾಪಿಕ್ ಬಗ್ಗೆ ಡೀಪ್ ಸ್ಟಡಿ, ಹೊಸ ಜಜ್ಮೆಂಟ್ಸ್ ಅನಾಲಿಸಿಸ್, ಈ ತರಹ ಹೆಚ್ಚು ಫೋಕಸ್ ಮತ್ತೆ ಕ್ರಿಯೇಟಿವಿಟಿ ಬೇಕಾಗಿರೋ ಕೆಲಸಗಳನ್ನ ಈ ಪೀಕ್ ಫೋಕಸ್ ಟೈಮಲ್ಲೇ ಮಾಡಬೇಕು.
ಆ ವಕೀಲರ ದಿನಚರಿಯಲ್ಲಿ ಇದಕ್ಕೆ ಸ್ಪೆಸಿಫಿಕ್ ಟೈಮ್ ಏನಾದರೂ ಸಜೆಸ್ಟ್ ಮಾಡಿದಾರಾ?
ಹೌದು, ಮಾಡಿದ್ದಾರೆ. ಸಾಮಾನ್ಯವಾಗಿ ಬೆಳಗಿನ ಸಮಯ, ಅಂದ್ರೆ ಸುಮಾರು ಸಿಕ್ಸ್ ಥರ್ಟಿ ಎಎಂ ಇಂದ ಏಟ್ ಥರ್ಟಿ ಎಎಂ ವರೆಗಿನ ಸಮಯ ಇದಕ್ಕೆ ಸೂಕ್ತ ಅಂತ ಪರಿಗಣಿಸಲಾಗಿದೆ.
ಓ, ಬೆಳಗ್ಗೆನೆ?
ಹೌದು. ಆ ಸಮಯದಲ್ಲಿ ಸಾಮಾನ್ಯವಾಗಿ ಹೊರಗಿನ ಡಿಸ್ಟರ್ಬೆನ್ಸಸ್, ಫೋನ್ ಕಾಲ್ಸ್ ಕಡಿಮೆ ಇರುತ್ತೆ. ಮತ್ತೆ ರಾತ್ರಿ ನಿದ್ದೆ ಆದ್ಮೇಲೆ ಮನಸ್ಸು ಫ್ರೆಶ್ ಆಗಿ ಹೆಚ್ಚು ರಿಸೆಪ್ಟಿವ್ ಆಗಿರುತ್ತೆ. ಈ ಸಮಯವನ್ನ ಇಂಥ ಡೀಪ್ ವರ್ಕ್ಗೆ ಡೆಡಿಕೇಟ್ ಮಾಡಿದ್ರೆ ಕೆಲ್ಸದ ಕ್ವಾಲಿಟಿ ಖಂಡಿತ ಹೆಚ್ಚಾಗತ್ತೆ.
ಹಾಗಾದ್ರೆ ಫೋಕಸ್ ಅಚೀವ್ ಮಾಡೋದು ಫಸ್ಟ್ ಸ್ಟೆಪ್ ಆದ್ರೆ, ಆ ಫೋಕಸ್ ಬಳಸಿ ಡೀಪ್ ಲರ್ನಿಂಗ್ ಮಾಡೋದು ನೆಕ್ಸ್ಟ್ ಸ್ಟೇಜ್ ಅಲ್ವಾ? ಕಲಿಕೆ ವಿಷಯಕ್ಕೆ ಬಂದ್ರೆ ಸೋರ್ಸಸ್ ಹೇಳೋದು one focus topic per session ಅಂತ.
ಹೌದು.
ಉದಾಹರಣೆಗೆ ಪ್ರಾಪರ್ಟಿ ಲಾ ಪ್ರಾಂಪ್ಟ್ಸ್ ಅಥವಾ ಇನ್ಹೆರಿಟೆನ್ಸ್ ಕ್ಲಾಸ್ ಡ್ರಾಫ್ಟಿಂಗ್, ಈ ತರಹ ಒಂದೇ ವಿಷಯದ ಮೇಲೆ ಫೋಕಸ್ ಮಾಡೋದು. ಇದು ಹೇಗೆ ಹೆಲ್ಪ್ ಮಾಡುತ್ತೆ?
ಇದನ್ನ ದೊಡ್ಡ ಪಿಕ್ಚರ್ ಜೊತೆ ರಿಲೇಟ್ ಮಾಡಿ ನೋಡಿದ್ರೆ ಗೊತ್ತಾಗುತ್ತೆ. ಒಂದೇ ಸಮಯದಲ್ಲಿ ತುಂಬಾ ವಿಷಯಗಳನ್ನ ಸ್ವಲ್ಪ ಸ್ವಲ್ಪ ಕಲಿಯೋಕ್ ಟ್ರೈ ಮಾಡೋದನ್ನ ಶಾಲೋ ಲರ್ನಿಂಗ್ ಅನ್ಬಹುದು.
Shallow learning.
ಹ್ಮ್ ಅದ್ರಿಂದ ಇನ್ಫಾರ್ಮೇಶನ್ ರಿಟೇನ್ ಆಗೋದು ಕಷ್ಟ. ಆದ್ರೆ ಒಂದು ನಿರ್ದಿಷ್ಟ ಲರ್ನಿಂಗ್ ಸೆಷನ್ನಲ್ಲಿ ಒಂದೇ ಟಾಪಿಕ್ ಮೇಲೆ ಪೂರ್ತಿ ಗಮನ ಹರಿಸಿದಾಗ ಆ ವಿಷಯದ ನ್ಯೂಯಾನ್ಸಸ್ ಅರ್ಥ ಮಾಡ್ಕೊಳ್ಳೋಕೆ, ಬೇರೆ ಬೇರೆ ಆಸ್ಪೆಕ್ಟ್ಸ್ ಮಧ್ಯೆ ಇರೋ ಕನೆಕ್ಷನ್ ಪುರಿಂಚ್ಕೊಳ್ಳೋಕೆ ಸಾಧ್ಯವಾಗುತ್ತೆ.
ಓಕೆ.
ಇದುವೇ ಡೀಪ್ ಲರ್ನಿಂಗ್. ಇದ್ರಿಂದ ಕಲ್ತ ವಿಷಯಗಳು ಲಾಂಗ್ ಟರ್ಮ್ ನೆನಪಲ್ಲಿ ಉಳಿಯುತ್ತೆ ಮತ್ತೆ ಅದನ್ನ ಪ್ರಾಕ್ಟಿಕಲಿ ಅಪ್ಲೈ ಮಾಡೋ ಕೆಪಾಸಿಟಿ ಕೂಡ ಜಾಸ್ತಿ ಆಗುತ್ತೆ.
ಅಂದ್ರೆ ಇನ್ಫಾರ್ಮೇಷನ್ ಓವರ್ಲೋಡ್ ತಪ್ಪಿಸಿ, ಒಂದೊಂದೇ ಇಟ್ಟಿಗೆ ಜೋಡಿಸಿ ಜ್ಞಾನದ ಗೋಡೆ ಕಟ್ಟೋ ಹಾಗೆ. ಈ ಪ್ರೋಸೆಸ್ಸಲ್ಲಿ ಮಾಹಿತಿಯ ಸೋರ್ಸಸ್ ಬಗ್ಗೆನೂ ಹುಷಾರಾಗಿರಬೇಕು ಅಂತ ಹೇಳಿದಾರಲ್ವಾ? ನಂಬಿಕಾರ್ಹ ಕ್ಯೂರೇಟೆಡ್ ಸೋರ್ಸಸ್ ಬಳಸೋದು ಎಷ್ಟು ಮುಖ್ಯ?
ಅತ್ಯಂತ ಮುಖ್ಯ, ತುಂಬಾನೇ ಮುಖ್ಯ, ವಿಶೇಷವಾಗಿ ಲಾ ಫೀಲ್ಡಲ್ಲಿ. ತಪ್ಪು ಮಾಹಿತಿ ಅಥವಾ ಹಳೆ ಮಾಹಿತಿ ಇದ್ರೆ ಅದರಿಂದಾಗೋ ಅನಾಹುತಗಳು ಸೀರಿಯಸ್ ಆಗಿರುತ್ತೆ.
ಹೌದು, ನಿಜ.
ಇಂಟರ್ನೆಟ್ಟಲ್ಲಿ ಅಥವಾ ಬೇರೆ ಕಡೆ ಸಿಗೋ ಎಲ್ಲ ಇನ್ಫಾರ್ಮೇಷನ್ ಸರಿ ಇರಲ್ಲ ಅಥವಾ ಅಪ್ಡೇಟೆಡ್ ಇರಲ್ಲ. ಅದಕ್ಕೆ ವಿಶ್ವಾಸಾರ್ಹ ವೆರಿಫೈಡ್ ಸೋರ್ಸಸ್, ಉದಾಹರಣೆಗೆ official law journals, Supreme Court, High Court websites, reputed law books ಬಳಸೋದ್ರಿಂದ ಮಾಹಿತಿಯ ಸತ್ಯಾಸತ್ಯತೆಯನ್ನ ಮತ್ತೆ ಮತ್ತೆ ವೆರಿಫೈ ಮಾಡೋಕೆ ಬೇಕಾಗೋ ಅಮೂಲ್ಯ ಸಮಯ, ಶ್ರಮ ಎಲ್ಲ ಉಳಿಯುತ್ತೆ.
ಹ್ಮ್ ಟೈಮ್ ಸೇವ್ ಆಗುತ್ತೆ.
ಹೌದು, ತಪ್ಪುಗಳನ್ನ ಸರಿಪಡಿಸೋಕೆ ವೇಸ್ಟ್ ಆಗೋ ಟೈಮ್ ಕೂಡ ತಪ್ಪುತ್ತೆ.
ಸರಿ, ಈ ಡೀಪ್ ಲರ್ನಿಂಗ್ ಮತ್ತೆ ಟ್ರಸ್ಟ್ವರ್ದಿ ಸೋರ್ಸಸ್ ಬಳಸೋ ಪ್ರಿನ್ಸಿಪಲ್ಸ್ ಅನ್ನ ಆ ಕಿರಿಯ ವಕೀಲರಿಗಾಗಿ ರೆಡಿ ಮಾಡಿರೋ ಡೀಟೇಲ್ಡ್ ದಿನಚರಿಯಲ್ಲಿ ಪ್ರಾಕ್ಟಿಕಲಿ ಹೇಗೆ ಅಳವಡಿಸಿದ್ದಾರೆ? ಬರೀ ಥಿಯರಿಯಾಗಿ ಉಳಿದಿಲ್ಲದೆ ಡೇ ಟು ಡೇ ಕೆಲಸದಲ್ಲಿ ಇದು ಹೇಗೆ ಸೇರಿಕೊಂಡಿದೆ?
ಅದನ್ನ ಬಹಳ ಸಿಸ್ಟಮ್ಯಾಟಿಕ್ ಆಗಿ ಸೇರಿಸಿದ್ದಾರೆ. ಕೆಲವು ಎಕ್ಸಾಂಪಲ್ಸ್ ನೋಡೋಣ. ಪ್ರತಿದಿನ ಬೆಳಿಗ್ಗೆ ಏಳು ಮೂವತ್ತರಿಂದ ಎಂಟು ಗಂಟೆ ಒಂದು ಹೊಸ ಕೇಸ್ ಲಾ ಅಥವಾ ಲೇಟೆಸ್ಟ್ ಜಡ್ಜ್ಮೆಂಟ್ ಓದೋಕೆ ಅಂತ ಸ್ಪೆಸಿಫಿಕ್ ಟೈಮ್ ಇಟ್ಟಿದ್ದಾರೆ. ಇದು ಕಂಟಿನ್ಯೂಯಸ್ ಆಗಿ ಲೀಗಲ್ ನಾಲೆಡ್ಜ್ ಅಪ್ಡೇಟ್ ಮಾಡ್ಕೊಳ್ಳೋಕೆ ಹೆಲ್ಪ್ ಮಾಡುತ್ತೆ.
Okay, daily learning.
ಮತ್ತೆ ಆಫೀಸ್ ಅವರ್ಸಲ್ಲಿ ಮೂರು ಮೂವತ್ತು ಪಿಎಂ ಇಂದ ಎಂಟು ಪಿಎಂ ಡ್ರಾಫ್ಟಿಂಗ್ಗೆ ಅಂತ ಒಂದು ದೊಡ್ಡ ಟೈಮ್ ಬ್ಲಾಕ್ ನಾಲ್ಕು ಗಂಟೆಯಿಂದ ಆರು ಗಂಟೆ ಇಡೋಕೆ ಸಜೆಸ್ಟ್ ಮಾಡಿದ್ದಾರೆ. ಆ ಟೈಮಲ್ಲಿ ಆದಷ್ಟು ಫೋನ್ ಕಾಲ್ಸ್, ಬೇರೆ ಇಂಟರಪ್ಷನ್ಸ್ ಎಲ್ಲ ತಪ್ಪಿಸಿ ಪೂರ್ತಿ ಗಮನ ಡ್ರಾಫ್ಟಿಂಗ್ನಂತಹ ಡೀಪ್ ವರ್ಕ್ ಮೇಲೆ ಇಡೋಕೆ ಎನ್ಕರೇಜ್ ಮಾಡಿದ್ದಾರೆ.
ಹ್ಮ್ ನೋ ಡಿಸ್ಟರ್ಬೆನ್ಸ್ ಝೋನ್ ಮಾದರಿ.
ಹಾಗೆ ಸಂಜೆ ಏಳು ಮೂವತ್ತು ಪಿಎಂ ಇಂದ ಎಂಟು ಪಿಎಂ ಸ್ಪೆಸಿಫಿಕ್ ಕೇಸ್ಗಳಿಗೆ ಸಂಬಂಧಪಟ್ಟ ಹಾಗೆ ಅಥವಾ ಜನರಲ್ ನಾಲೆಜ್ ಇಂಪ್ರೂವ್ಮೆಂಟ್ಗೋಸ್ಕರ ಲೀಗಲ್ ರಿಸರ್ಚ್ ಮಾಡೋಕೆ ಟೈಮ್ ಫಿಕ್ಸ್ ಮಾಡಿದ್ದಾರೆ.
ರೈಟ್.
ಈ ರೀತಿ ದಿನಚರಿಯ ಭಾಗವಾಗಿಯೇ ಲರ್ನಿಂಗ್ ಸೇರಿಸಿರೋದ್ರಿಂದ ಅದು ಒಂದು ಬರ್ಡನ್ ಆಗಲ್ಲ, ಪ್ರೊಫೆಷನಲ್ ಡೆವಲಪ್ಮೆಂಟ್ನ ಒಂದು ನ್ಯಾಚುರಲ್ ಪಾರ್ಟ್ ಆಗತ್ತೆ.
ಇದು ಕೇಳೋಕೆ ಬಹಳ ವ್ಯವಸ್ಥಿತವಾಗಿದೆ. ಈಗ ಆ ಸಂಪೂರ್ಣ ಡೈಲಿ ಮತ್ತೆ ವೀಕ್ಲಿ time management ಪ್ಲಾನ್ ಇದೆಯಲ್ಲ, ಅದ ಸ್ಟ್ರಕ್ಚರ್ ಬಗ್ಗೆ ಸ್ವಲ್ಪ ಹೆಚ್ಚು ಡೀಟೇಲ್ ಆಗಿ ಮಾತಾಡೋಣ. ಬರೀ ಟೈಮ್ ಫಿಕ್ಸ್ ಮಾಡೋದಲ್ಲ, ಅದರಲ್ಲಿರೋ ಟೆಕ್ನಿಕ್ಸ್, ಪ್ರಯಾರಿಟೀಸ್ ಹೇಗೆ ಹ್ಯಾಂಡಲ್ ಮಾಡ್ಬೇಕನ್ನೋ ವಿಧಾನಗಳು, ಇವೆಲ್ಲ ಒಬ್ಬ ಜೂನಿಯರ್ ಅಡ್ವೊಕೇಟ್ಗೆ ನಿಜವಾಗ್ಲೂ ಪ್ರಾಕ್ಟಿಕಲ್ ಹೌದಾ?
ಹೌದು, ಖಂಡಿತವಾಗಿಯೂ. ಇದರ ರಚನೆಯೇ ಪ್ರಾಕ್ಟಿಕ್ಯಾಲಿಟಿಯನ್ನ ಗಮನದಲ್ಲಿಟ್ಕೊಂಡ ಮಾಡಿರೋದು. ಬೇಸಿಕಲಿ ದಿನವನ್ನ ನಾಲ್ಕು ಮುಖ್ಯ ಭಾಗಗಳಾಗಿ ಡಿವೈಡ್ ಮಾಡಿದ್ದಾರೆ. ಒಂದು, ಬೆಳಗಿನ ತಯಾರಿ, morning routine six to nine A M. ಇಲ್ಲಿ ಬರೀ ಬೇಗ ಏಳೋದಷ್ಟೇ ಅಲ್ಲ, ಮೆಂಟಲ್ ಮತ್ತೆ ಫಿಸಿಕಲ್ ಪ್ರಿಪರೇಷನ್ಗೆ ಇಂಪಾರ್ಟೆನ್ಸ್ ಕೊಟ್ಟಿದ್ದಾರೆ.
ಸ್ವಲ್ಪ ಎಕ್ಸಸೈಸ್ ಅಥವಾ ಮೆಡಿಟೇಷನ್ ಇಂದ ದಿನ ಶುರು ಮಾಡೋದು, ಆಮೇಲೆ ಅಂದಿನ ಕೋರ್ಟ್ ಕೇಸ್ ಫೈಲ್ಸ್ಗಳನ್ನ ಒಮ್ಮೆ ನೋಡೋದು, ಮತ್ತೆ ಮುಖ್ಯವಾಗಿ ದಿನದ ಕೆಲಸಗಳನ್ನ ಪ್ಲಾನ್ ಮಾಡೋದು.
ಪ್ಲಾನಿಂಗ್.
ಹೌದು. ಇಲ್ಲಿ ಎಬಿಸಿ ಪ್ರಯಾರಿಟೈಸೇಷನ್ ಮೆಥಡ್ ಬಳಸೋಕೆ ಕ್ಲಿಯರ್ ಆಗಿ ಹೇಳಿದ್ದಾರೆ. ಎ ಟಾಸ್ಕ್ಸ್ ಅಂದ್ರೆ ಇವತ್ತು ಕಂಪಲ್ಸರಿ ಮುಗಿಸ್ಲೇಬೇಕಾದ ಮೋಸ್ಟ್ ಇಂಪಾರ್ಟೆಂಟ್ ಕೆಲಸಗಳು. ಉದಾಹರಣೆ, court appearance, urgent drafting.
Okay, must do.
B tasks ಅಂದ್ರೆ ಇಂಪಾರ್ಟೆಂಟ್ ಆದ್ರೆ ನಾಳೆಗೆ ಪೋಸ್ಟ್ಪೋನ್ ಮಾಡಬಹುದಾದ ಕೆಲಸಗಳು. ಸಿ ಟಾಸ್ಕ್ಸ್ ಅಂದ್ರೆ ಮಾಡಿದ್ರೆ ಒಳ್ಳೇದು, ಬಟ್ ಕಂಪಲ್ಸರಿ ಅಲ್ಲ, ಟೈಮ್ ಸಿಕ್ಕಿದ್ರೆ ಮಾಡೋ ಕೆಲಸಗಳು.
ಈ ಎ ಬಿ ಸಿ ಮೆಥಡ್ ದಿನದ ಶುರುವಲ್ಲೇ ಒಂದು ಕ್ಲಾರಿಟಿ ಕೊಡುತ್ತಲ್ವಾ? ಯಾವುದಕ್ಕೆ ಫಸ್ಟ್ ಅಟೆನ್ಷನ್ ಕೊಡಬೇಕು ಅಂತ ಗೊತ್ತಾಗುತ್ತೆ.
ನಿಖರವಾಗಿ. ಇದು ಓವರ್ವೆಲ್ಮ್ಡ್ ಆಗೋದನ್ನ ತಪ್ಪಿಸುತ್ತೆ.
ಸರಿ, ಎರಡನೇ ಭಾಗ.
ಟೂ, ಕೋರ್ಟ್ ಸಮಯ, court hours, ten A M to two thirty P M. ಇಲ್ಲಿ ಡಿಸಿಪ್ಲಿನ್ ಮತ್ತೆ ಪಂಕ್ಚುಯಾಲಿಟಿಗೆ ಒತ್ತು ಕೊಟ್ಟಿದ್ದಾರೆ. ಸರಿಯಾಗಿ ಹತ್ತು ಗಂಟೆಗೆ ಕೋರ್ಟ್ಗೆ ಹಾಜರಾಗೋದು, ತಮ್ಮ ಕೇಸಸ್ ಯಾವ ಕೋರ್ಟ್ನಲ್ಲಿ ಯಾವ ಟೈಮ್ಗೆ ಬರ್ಬಹುದು ಅಂತ ಎಸ್ಟಿಮೇಟ್ ಮಾಡಿ ಪ್ರಯಾರಿಟಿ ಡಿಸೈಡ್ ಮಾಡೋದು. ಒಂದಕ್ಕಿಂತ ಹೆಚ್ಚು ಕೋರ್ಟ್ಗಳಲ್ಲಿ ಕೆಲಸ ಇದ್ರೆ ಜೂನಿಯರ್ ಅಥವಾ ಕೋರ್ಟ್ ಸ್ಟಾಫಿಗೆ ತಿಳಿಸಿ ಕೋಆರ್ಡಿನೇಟ್ ಮಾಡೋದು.
ಹ್ಮ್
ಪ್ರತಿ ವಿಚಾರಣೆ ಆದ್ಮೇಲೆ, ಅದು ಮುಗಿದ ತಕ್ಷಣವೇ ಅದರ ಬಗ್ಗೆ ಶಾರ್ಟ್ ನೋಟ್ಸ್ ಬರೆದಿಡೋದು ತುಂಬಾ ಮುಖ್ಯ. Case status, next date, judge ಅವರ ಇನ್ಸ್ಟ್ರಕ್ಷನ್ಸ್, ನೆಕ್ಸ್ಟ್ ಸ್ಟೆಪ್ಪಲ್ಲಿ ಏನ್ ಮಾಡಬೇಕು, ಹೀಗೆ.
ಆ ಸಣ್ಣ ನೋಟ್ಸ್ ಆಮೇಲೆ ದೊಡ್ಡ ಹೆಲ್ಪ್ ಮಾಡುತ್ತಲ್ವಾ? ಎಲ್ಲ ನೆನ್ಪಿಟ್ಕೊಳಕ್ಕಾಗಲ್ಲ, ಆ ಕ್ಷಣದಲ್ಲೇ ಬರೆದಿಡೋದು ಕನ್ಫ್ಯೂಷನ್ ತಪ್ಪಿಸುತ್ತೆ.
ಹೌದು, ಮೆಮರಿ ಮೇಲೆ ಜಾಸ್ತಿ ಡಿಪೆಂಡ್ ಆಗೋದನ್ನ ಇದು ತಪ್ಪಿಸುತ್ತೆ.
ಸರಿ, ಮೂರನೇ ಭಾಗ, ಆಫೀಸ್ ಅವರ್ಸ್.
ತ್ರೀ, ಕಚೇರಿ ಸಮಯ, office hours, three thirty P M, eight P M. ಕೋರ್ಟ್ನಿಂದ ಆಫೀಸ್ಗೆ ಬಂದ ತಕ್ಷಣ ಮೊದಲು ಅರ್ಜೆಂಟ್ ವರ್ಕ್ಗೆ ಗಮನ ಕೊಡೋದು. ಆಮೇಲೆ ಮೊದಲೇ ಹೇಳಿದ ಹಾಗೆ ಡ್ರಾಫ್ಟಿಂಗ್ಗೆ ಇಟ್ಟಿರೋ time four to six P M, ಅಲ್ಲಿ ಶಾಂತವಾಗಿ ಕೆಲಸ ಮಾಡೋದು. ಇನ್ನೊಂದು ಮುಖ್ಯ ಪಾಯಿಂಟ್ ಅಂದ್ರೆ ಕ್ಲೈಂಟ್ ಕೌನ್ಸೆಲಿಂಗಿಗೆ ಒಂದು ಸ್ಪೆಸಿಫಿಕ್ ಟೈಮ್, ಉದಾಹರಣೆ six P M, seven thirty P M fix ಮಾಡೋದು.
ಓ, ಅದಕ್ಕೆ ಒಂದು ಟೈಮ್ ಸ್ಲಾಟ್.
ಹೌದು, ಇದ್ರಿಂದ ದಿನಪೂರ್ತಿ ಕ್ಲೈಂಟ್ ಮೀಟಿಂಗ್ಸಿಂದ ಆಗೋ ಇಂಟರಪ್ಷನ್ಸ್ ತಪ್ಪಿಸಬಹುದು. ಕ್ಲೈಂಟ್ಸ್ಗೂ ತಾವು ಯಾವಾಗ ಭೇಟಿ ಮಾಡ್ಬೋದು ಅಂತ ಒಂದು ಕ್ಲಾರಿಟಿ ಇರುತ್ತೆ. ಇಗೋ ಅನುಕೂಲ. ಸರಿ, ಕೊನೆಯ ಭಾಗ.
ಫೋರ್, ಸಂಜೆ ಪರಿಶೀಲನೆ, evening routine, eight thirty P M to ten P M. ದಿನದ ಕೊನೆಯಲ್ಲಿ ಮಾಡಿದ ಕೆಲಸಗಳನ್ನ ಒಮ್ಮೆ ನೋಡೋದು. ಎ ಬಿ ಸಿ ಲಿಸ್ಟಲ್ಲಿದ್ದಿದ್ರಲ್ಲಿ ಯಾವ್ದು ಮುಗಿದಿದೆ, ಯಾವ್ದು ಪೆಂಡಿಂಗ್ ಇದೆ ಅಂತ ಗುರುತಿಸೋದು. ಪೆಂಡಿಂಗ್ ಕೆಲಸಗಳನ್ನ ನಾಳಿನ ಪ್ಲಾನಿಗೆ ಸೇರಿಸೋದು. ಮತ್ತೆ ನಾಳೆಗೆ ಕೋರ್ಟ್ಗೆ ಬೇಕಾದ ಫೈಲ್ಸ್, ರಿಲೇಟೆಡ್ ಡಾಕ್ಯುಮೆಂಟ್ಸ್ ಎಲ್ಲ ರಾತ್ರಿಯೇ ರೆಡಿ ಮಾಡಿಡೋದು. ಓ, ಇದು ಇದು ಮರುದಿನ ಬೆಳಗಿನ ಟೆನ್ಷನ್ ಕಡಿಮೆ ಮಾಡುತ್ತೆ.
ಹೌದು, ಆ ಲಾಸ್ಟ್ ಮಿನಿಟ್ ಹರಿ ತಪ್ಪಿಸುತ್ತೆ.
ಈ ಇಡೀ ಸ್ಟ್ರಕ್ಚರ್ ಡಿಸಿಪ್ಲಿನಿಂದ ಫಾಲೋ ಮಾಡಿದ್ರೆ ಖಂಡಿತ ಎಫೆಕ್ಟಿವ್ ಆಗಿರುತ್ತೆ. ಅದೇ ಇದನ್ನು ಫಾಲೋ ಮಾಡಕ್ಕೆ ಎಸ್ಪೆಷಲಿ ಇವತ್ತಿನ ಡಿಜಿಟಲ್ ಯುಗದಲ್ಲಿ ಟೆಕ್ನಾಲಜಿ ಹೇಗೆ ಹೆಲ್ಪ್ ಮಾಡುತ್ತೆ? ಸೋರ್ಸಸ್ಸಲ್ಲಿ notebook L M, Copilot, Google Calendar ಥರ ಟೂಲ್ಸ್ ಬಗ್ಗೆ ಮೆನ್ಷನ್ ಮಾಡಿದ್ದಾರೆ. ಇವುಗಳ ರೋಲ್ ಏನು?
ಟೆಕ್ನಾಲಜಿ ಇಲ್ಲಿ ಒಂದು ದೊಡ್ಡ ಅಸಿಸ್ಟೆಂಟ್ ಅಂತಾನೆ ಹೇಳ್ಬೋದು. ಉದಾಹರಣೆಗೆ ಗೂಗಲ್ ಕ್ಯಾಲೆಂಡರ್ ಅಥವಾ ನೋಷನ್.
ಹ್ಮ್.
ಇಡೀ ವಾರದ ಶೆಡ್ಯೂಲ್, ಕೋರ್ಟ್ ಡೇಟ್ಸ್, ಮೀಟಿಂಗ್ಸ್ ಎಲ್ಲ ಇದರಲ್ಲಿ ರೆಕಾರ್ಡ್ ಮಾಡ್ಬೋದು, ರಿಮೈಂಡರ್ಸ್ ಸೆಟ್ ಮಾಡ್ಕೋಬೋದು. A B C task list ಕೂಡ ಇದರಲ್ಲಿ ಮ್ಯಾನೇಜ್ ಮಾಡ್ಬೋದು.
ಹ್ಮ್ ಆರ್ಗನೈಸ್ಡ್ ಆಗಿರುತ್ತೆ.
Excel sheet, Case status register ಅನ್ನ ಇದರಲ್ಲಿ ಮೇಂಟೈನ್ ಮಾಡ್ಬೋದು.
ಹ್ಮ್.
Case details, next date, status ಎಲ್ಲ ಈಸಿಯಾಗಿ ಟ್ರ್ಯಾಕ್ ಮಾಡ್ಬೋದು, ಸರ್ಚ್ ಮಾಡಬಹುದು.
ಹ್ಮ್ ಸರಿ.
ನೋಟ್ಬುಕ್ ಎಲ್ಎಂ ಅಥವಾ ಕೋಪೈಲಟ್, ಈ ಎಐ ಟೂಲ್ಸ್ ರಿಸರ್ಚ್ಗೆ ಹೆಲ್ಪ್ ಮಾಡ್ಬೋದು. ಉದಾಹರಣೆಗೆ, ದೊಡ್ಡ ಜಡ್ಜ್ಮೆಂಟ್ ಸಮರೈಸ್ ಮಾಡೋಕೆ ಅಥವಾ ಒಂದು ನಿರ್ದಿಷ್ಟ ಲೀಗಲ್ ಟಾಪಿಕ್ ಬಗ್ಗೆ ಪ್ರಿಲಿಮಿನರಿ ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡೋಕೆ ಯೂಸ್ ಮಾಡ್ಬೋದು. ಲೀಗಲ್ ಡ್ರಾಫ್ಟಿಂಗ್ನಲ್ಲೂ ಸಹ ಒಂದು ಸ್ಟ್ರಕ್ಚರ್ ರೂಪಿಸೋಕೆ ಅಥವಾ ಕೆಲವು ಸ್ಟ್ಯಾಂಡರ್ಡ್ ಕ್ಲಾಸಸ್ಗಳನ್ನು ಪಡೆಯೋಕೆ ಸಹಾಯಕವಾಗ್ಬೋದು.
ಓ, ಎ I ಕೂಡ ಹೆಲ್ಪ್ ಮಾಡುತ್ತೆ.
ಆದ್ರೆ ಇಲ್ಲಿ ಒಂದು ಕಾಷನ್. ಎಐ ಕೊಡೋ ಇನ್ಫಾರ್ಮೇಷನ್ ಅನ್ನ ಯಾವಾಗ್ಲೂ ಡಬಲ್ ಚೆಕ್ ಮಾಡಬೇಕು. ಫೈನಲ್ ಡಿಸಿಷನ್ ವಕೀಲರದೇ ಆಗಿರಬೇಕು. ಈ ಟೂಲ್ಸ್ ಎಲ್ಲ ಇನ್ಫಾರ್ಮೇಷನ್ ಆರ್ಗನೈಸ್ ಮಾಡೋದಕ್ಕೆ, ಟೈಮ್ ಟ್ರ್ಯಾಕ್ ಮಾಡೋದಕ್ಕೆ, ರೆಪಿಟೇಟಿವ್ ಕೆಲಸಗಳನ್ನ ಸುಲಭ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತವೆ.
ಈ ಡೈಲಿ ಡಿಸಿಪ್ಲಿನ್ನು ತುಂಬಾ ಮುಖ್ಯ ಅಂತ ಗೊತ್ತಾಯ್ತು. ಆದ್ರೆ ಲಾಂಗ್ ಟರ್ಮ್ ನೋಡಿದ್ರೆ ಬರೀ ಡೈಲಿ ಪ್ಲಾನಿಂಗ್ ಸಾಕಾ, ಅಥವಾ ವಾರಕ್ಕೊಮ್ಮೆ ಕೂತು ದೊಡ್ಡ ಪಿಕ್ಚರ್ ನೋಡೋದು, ಅಂದ್ರೆ ವೀಕ್ಲಿ ಪ್ಲಾನಿಂಗ್ ಮಾಡೋದು ಕೂಡ ಅಷ್ಟೇ ಮುಖ್ಯನಾ?
ಇದು ಬಹಳ ಸೂಕ್ಷ್ಮವಾದ ಮತ್ತು ಪ್ರಮುಖವಾದ ಪ್ರಶ್ನೆ ನೀವು ಕೇಳಿದ್ದು. ಡೈಲಿ ಡಿಸಿಪ್ಲಿನ್ ಅನ್ನೋದು ಫೌಂಡೇಶನ್ ಇದ್ದ ಹಾಗೆ. ಆದ್ರೆ ಅದ್ರ ಮೇಲೆ ಬಿಲ್ಡಿಂಗ್ ಸರಿಯಾಗಿ ಕಟ್ಟೋಕೆ ವೀಕ್ಲಿ ಪ್ಲಾನಿಂಗ್ ಬೇಕೇ ಬೇಕು. ಸೋರ್ಸಸ್ ಕ್ಲಿಯರ್ ಆಗಿ ಹೇಳುತ್ತೆ, ಪ್ರತಿ ವೀಕೆಂಡ್ ಶನಿವಾರ ಸಂಜೆ ಅಥವಾ ಭಾನುವಾರ ಬೆಳಿಗ್ಗೆ ಸ್ವಲ್ಪ ಟೈಮ್, ಸುಮಾರು ಒಂದ್ರೆ ಎರಡು ಗಂಟೆ ನೆಕ್ಸ್ಟ್ ವೀಕ್ ಪ್ಲಾನಿಂಗ್ಗೋಸ್ಕರ ಇಡ್ಲೇಬೇಕು.
ಆ ವೀಕ್ಲಿ ಪ್ಲಾನಿಂಗಲ್ಲಿ ಏನೆಲ್ಲ ಮಾಡಬೇಕು?
ಮುಖ್ಯವಾಗಿ ನೆಕ್ಸ್ಟ್ ವೀಕಲ್ಲಿ ಬರೋ ಎಲ್ಲಾ ಕೋರ್ಟ್ ಹಿಯರಿಂಗ್ಸ್ ಐಡೆಂಟಿಫೈ ಮಾಡೋದು, ಅವುಗಳಿಗೆ ಸಂಬಂಧಪಟ್ಟ ಪ್ರಿಪರೇಷನ್ ಟಾಸ್ಕ್ಸ್ ಲಿಸ್ಟ್ ಮಾಡೋದು, ಸಬ್ಮಿಟ್ ಮಾಡಬೇಕಾದ ಡಾಕ್ಯುಮೆಂಟ್ಸ್ ಅಥವಾ ಅಪ್ಲಿಕೇಶನ್ಸ್ ಡೆಡ್ಲೈನ್ಸ್ ಚೆಕ್ ಮಾಡೋದು. ಈ ವಾರದಲ್ಲಿ ಮುಗಿಯದೆ ಪೆಂಡಿಂಗ್ ಇರೋ ಬಿ ಮತ್ತು ಸಿ ಪ್ರಯಾರಿಟಿ ಕೆಲಸಗಳನ್ನ ನೋಡಿ ನೆಕ್ಸ್ಟ್ ವೀಕ್ ಸ್ಕೆಡ್ಯೂಲಲ್ಲಿ ಅವುಗಳಿಗೆ ಯಾವಾಗ ಟೈಮ್ ಕೊಡಬಹುದು ಅಂತ ಡಿಸೈಡ್ ಮಾಡೋದು.
ಹ್ಮ್
ಹೀಗೆ ಮಾಡೋದ್ರಿಂದ ಲಾಸ್ಟ್ ಮಿನಿಟ್ ಸ್ಟ್ರೆಸ್ ಮತ್ತೆ ಗಡುಬಿಡಿ ತಪ್ಪಿಸಬಹುದು. ಒಂದು ವಾರದ ವರ್ಕ್ಲೋಡ್ ಬಗ್ಗೆ ಕ್ಲಿಯರ್ ಪಿಕ್ಚರ್ ಸಿಗೋದ್ರಿಂದ ಒಂದು ಸೆನ್ಸ್ ಆಫ್ ಕಂಟ್ರೋಲ್ ಬರುತ್ತೆ.
ಅಂದ್ರೆ ರಿಯಾಕ್ಟಿವ್ ಆಗಿ ಕೆಲಸ ಮಾಡೋ ಬದಲು ಹೆಚ್ಚು ಪ್ರೋಆಕ್ಟಿವ್ ಆಗಿ ಕೆಲಸ ಮಾಡೋಕೆ ಇದು ಹೆಲ್ಪ್ ಮಾಡುತ್ತೆ. ಸರಿ, ಇಷ್ಟೆಲ್ಲ ಪ್ಲಾನಿಂಗ್, ಡಿಸಿಪ್ಲಿನ್ ಇದ್ರೂ ಕಂಟಿನ್ಯೂಸ್ ಆಗಿ ಕೆಲಸ ಮಾಡ್ತಿದ್ರೆ ಎನರ್ಜಿ ಕಡಿಮೆ ಆಗೋದು, ಮೆಂಟಲ್ ಕ್ಲಾರಿಟಿ ಡಲ್ ಆಗೋದು ಸಹಜ. ಇದನ್ನ ಹ್ಯಾಂಡಲ್ ಮಾಡೋಕೆ ಬ್ರೇಕ್ಸ್ನ ಇಂಪಾರ್ಟೆನ್ಸ್ ಬಗ್ಗೆ ಸೋರ್ಸಸ್ ಅಲ್ಲಿ ಏನು ಹೇಳಿದ್ದಾರೆ?
ಹೌದು, ಇದು ಅತ್ಯಂತ ಕ್ರಿಟಿಕಲ್ ಪಾಯಿಂಟ್. ಎಷ್ಟೇ ಎಫಿಷಿಯನ್ಸಿಯಿಂದ ಕೆಲಸ ಮಾಡಿದ್ರು ನಮ್ಮ ಬ್ರೇನ್ ಮತ್ತೆ ಬಾಡಿಗೆ ರೆಗ್ಯುಲರ್ ರೆಸ್ಟ್ ಬೇಕು. ಆ ವಕೀಲರ ದಿನಚರಿಯೇ ಗಮನಿಸಿದ್ರೆ ಪ್ರತಿ ಎರಡು ಗಂಟೆ ಕಂಟಿನ್ಯೂಸ್ ಕೆಲಸದ ನಂತರ ಮಿನಿಮಮ್ ಹತ್ತು ನಿಮಿಷ ಶಾರ್ಟ್ ಬ್ರೇಕ್ ತಗೋಬೇಕು ಅಂತ ಕ್ಲಿಯರ್ ಆಗಿ ಹೇಳಿದ್ದಾರೆ.
ಬರೀ ಹತ್ತು ನಿಮಿಷ?
ಅಷ್ಟು ಸಾಕೆ? ಮತ್ತೆ ಆ ಟೈಮಲ್ಲಿ ಏನ್ ಮಾಡಬೇಕು?
ಆ ಹತ್ತು ನಿಮಿಷದ ಪರ್ಪಸ್ ಏನು ಅಂದ್ರೆ ಕೆಲ್ಸದಿಂದ ಪೂರ್ತಿಯಾಗಿ ಮನಸ್ಸನ್ನ ಬೇರೆ ಕಡೆ ತಿರುಗಿಸೋದು. ಸ್ವಲ್ಪ ಎದ್ದು ವಾಕ್ ಮಾಡೋದು, ನೀರ್ ಕುಡಿಯೋದು, ಕಣ್ಣುಗಳಿಗೆ ರೆಸ್ಟ್ ಕೊಡೋದು, ಇವೆಲ್ಲ ಒಳ್ಳೇದು. ಆದ್ರೆ ಸೋರ್ಸಸ್ಸಲ್ಲಿ ಒಂದು ಮುಖ್ಯ ವಾರ್ನಿಂಗ್ ಇದೆ. ಈ ಬ್ರೇಕ್ ಟೈಮಲ್ಲಿ ಮೊಬೈಲ್ ಫೋನ್ನಲ್ಲಿ ಸೋಷಿಯಲ್ ಮೀಡಿಯಾ ಸ್ಕ್ರೋಲ್ ಮಾಡೋದು ಅಥವಾ ಸುಮ್ನೆ ಬೇರೆ ವಿಷಯಗಳನ್ನ ನೋಡೋದು, ಅದನ್ನ ಮಾಡಬಾರ್ದು.
ಓ, ಯಾಕೆ?
ಯಾಕಂದ್ರೆ ಅದು ನಮ್ಮ ಗಮನವನ್ನ ಮತ್ತೆ ಬೇರೆ ಕಡೆ ಸೆಳೆದು ಇನ್ನೊಂದು ತರಹದ ಮೆಂಟಲ್ ಫೆಟೀಗ್ಗೆ ಕಾರಣವಾಗಬಹುದು. ಬ್ರೇಕ್ ಆದ್ಮೇಲೆ ಮತ್ತೆ ಕೆಲಸಕ್ಕೆ ವಾಪಸ್ ಬರೋಕೆ ಕಷ್ಟ ಆಗಬಹುದು.
ಇದು ಬಹಳ ಇಂಪಾರ್ಟೆಂಟ್ ವಾರ್ನಿಂಗ್. ಬ್ರೇಕ್ ಅಂದ್ರೆ ನಿಜವಾದ ಬ್ರೇಕ್ ಆಗಿರ್ಬೇಕು, ಇನ್ನೊಂದು ಡಿಸ್ಟ್ರಾಕ್ಷನ್ ಆಗ್ಬಾರ್ದು. ಈ ಸಣ್ಣ ಬ್ರೇಕ್ಸ್ ಎನರ್ಜಿ ಮತ್ತೆ ಮೆಂಟಲ್ ಕ್ಲಾರಿಟಿ ಮೇಂಟೈನ್ ಮಾಡಕ್ಕೆ ಹೆಲ್ಪ್ ಮಾಡುತ್ತೆ. ಆದರೆ ಲಾಂಗ್ ಟರ್ಮಲ್ಲಿ ಈ ಪ್ರೊಫೆಷನಲ್ ಬರ್ನ್ಔಟ್ ಅಂತಾರಲ್ಲ, ಅದನ್ನ ತಪ್ಸೋಕೆ ಬೇರೆ ಯಾವ ಸಜೆಷನ್ಸ್ ಕೊಡ್ತಾರೆ ಸೋರ್ಸಸ್ಸು?
ಇದು ವಕೀಲಿ ವೃತ್ತಿ ತರಹ ಹೈ ಪ್ರೆಷರ್ ಕೆಲ್ಸಗಳಲ್ಲಿ ದೊಡ್ಡ ಚಾಲೆಂಜ್. ಹೌದು, ಬರ್ನ್ಔಟ್ ಒಂದು ಸೀರಿಯಸ್ ಸಮಸ್ಯೆ. ಅದನ್ನ ತಡೆಯೋಕೆ ಸೋರ್ಸಸ್ಸಲ್ಲಿ ಹಲವಾರು ಪ್ರಾಕ್ಟಿಕಲ್ ಟಿಪ್ಸ್ ಇವೆ. Don't overload your day. ದಿನಕ್ಕೆ ನಿಭಾಯಿಸೋಕೆ ಆಗುವಷ್ಟೇ ಕೆಲಸಗಳನ್ನ ತಗೊಳ್ಳೋದು. ರಿಯಲಿಸ್ಟಿಕ್ ಗೋಲ್ಸ್ ಸೆಟ್ ಮಾಡ್ಕೊಳ್ಳೋದು. ಸೂಪರ್ಮ್ಯಾನ್ ಆಗೋಕೆ ಟ್ರೈ ಮಾಡದೇ ಇರೋದು.
ಹ್ಮ್ ರಿಯಲಿಸ್ಟಿಕ್ ಇರೋದು.
Keep health first. ಆರೋಗ್ಯವೇ ಭಾಗ್ಯ ಅಲ್ವಾ? ಸರಿಯಾದ ಟೈಮ್ಗೆ ಪೌಷ್ಟಿಕ ಊಟ, ಸಾಕಷ್ಟು ನೀರು, ಸಾಧ್ಯ ಆದ್ರೆ ಸ್ವಲ್ಪ ಎಕ್ಸಸೈಸ್, ಇವುಗಳಿಗೆ ಪ್ರಯಾರಿಟಿ ಕೊಡೋದು. ನೋ ಕೋರ್ಟ್ ವರ್ಕ್ ಅವರ್. ರಾತ್ರಿ ಒಂದು ಸ್ಪೆಸಿಫಿಕ್ ಟೈಮ್ ನಂತರ, ಉದಾಹರಣೆಗೆ ರಾತ್ರಿ ಹತ್ತು ಗಂಟೆ ನಂತರ ಕೋರ್ಟ್ ಕೆಲ್ಸಗಳ ಬಗ್ಗೆ ಯೋಚನೆ ಮಾಡೋದನ್ನ ನಿಲ್ಲಿಸೋದು. ಮೈಂಡ್ಗೆ ಕಂಪ್ಲೀಟ್ ರೆಸ್ಟ್ ಕೊಡೋದು.
Okay.
Cut off time. Learn to say no politely. ಎಲ್ಲ ಕೆಲಸಗಳನ್ನು ನಾವೇ ಮಾಡೋಕ್ಕಾಗಲ್ಲ. ನಮ್ಮ ಟೈಮ್, ಎನರ್ಜಿಗೆ ಲಿಮಿಟ್ಸ್ ಇರುತ್ತೆ. ಅಗತ್ಯ ಇದ್ದಾಗ ಹೊಸ ರೆಸ್ಪಾನ್ಸಿಬಿಲಿಟೀಸ್ ಅಥವಾ ರಿಕ್ವೆಸ್ಟ್ಗೆ ಪೊಲೈಟ್ಲಿ ಇಲ್ಲ ಅಂತ ಹೇಳೋಕ್ ಕಲಿಬೇಕು. Value personal time. ವೀಕೆಂಡ್ಸಲ್ಲಿ ಅಥವಾ ಸಂಜೆ ಹೊತ್ತು ಸ್ವಲ್ಪ ಟೈಮ್ ಫ್ಯಾಮಿಲಿ, ಫ್ರೆಂಡ್ಸ್, ಹಾಬೀಸ್ ಅಥವಾ ಸುಮ್ನೆ ರೆಸ್ಟ್ ಮಾಡೋಕೆ ಅಂತ ಇಡೋದು. ಇದು ವರ್ಕ್ ಲೈಫ್ ಬ್ಯಾಲೆನ್ಸ್ ಮೇಂಟೈನ್ ಮಾಡೋಕೆ, ರೀಚಾರ್ಜ್ ಆಗೋಕೆ ಸಹಾಯ ಮಾಡುತ್ತೆ.
ಈ ನೋ ಕೋರ್ಟ್ ವರ್ಕ್ ಅವರ್ ಮತ್ತೆ ಲರ್ನ್ ಟು ಸೇ ನೋ, ಇವು ಕೇಳೋಕ್ ಸುಲಭ ಅನಿಸ್ತ್ರೂ ಫಾಲೋ ಮಾಡೋಕೆ ಕಷ್ಟ ಇರ್ಬೋದು. ಆದರೆ ಬರ್ನ್ಔಟ್ ತಪ್ಪಿಸೋಕೆ ಇವು ಎಸೆನ್ಷಿಯಲ್ ಅನ್ಸುತ್ತೆ. ಹಾಗಾದ್ರೆ ಇದೆಲ್ಲವನ್ನು ಒಟ್ಟಿಗೆ ಸೇರಿಸಿ ನೋಡಿದಾಗ, ನಾವು ಒಂದು ರುಟೀನ್ ಫಾರ್ಮ್ ಮಾಡಿಕೊಂಡು ಅದನ್ನ ಫಾಲೋ ಮಾಡೋಕೆ ಟ್ರೈ ಮಾಡ್ತೀವಿ. ಆದರೆ ಕಾಲಕ್ರಮೇಣ ನಮ್ಮ ನೀಡ್ಸ್ ಬದಲಾಗ್ಬೋದು ಅಥವಾ ನಾವು ಅಡಾಪ್ಟ್ ಮಾಡ್ಕೊಂಡ ಮೆಥಡ್ಸ್ ಅಷ್ಟು ಎಫೆಕ್ಟಿವ್ ಇಲ್ಲದೇ ಇರ್ಬೋದು. ಹಾಗಾಗಿ ನಮ್ಮದೇ ಆದ ರುಟೀನ್ ಅಥವಾ ವರ್ಕ್ ಪ್ರಾಸೆಸ್ಗಳನ್ನ ರೆಗ್ಯುಲರ್ಲಿ ರಿವ್ಯೂ ಮಾಡಿ ರೀಫೈನ್ ಮಾಡ್ಕೊಳ್ಳೋದ್ರ ಬಗ್ಗೆ ಸೋರ್ಸಸ್ ಏನ್ ಹೇಳುತ್ತೆ?
ಇದು ಬಹುಶಃ ಅತ್ಯಂತ ಕ್ರಿಯಾತ್ಮಕ ಮತ್ತು ಪ್ರಬುದ್ಧ ಸಲಹೆಗಳಲ್ಲಿ ಒಂದು ಅಂತ ಹೇಳ್ಬಹುದು. ನಾವು ಎಷ್ಟೇ ಪರ್ಫೆಕ್ಟ್ ಪ್ಲಾನ್ ಹಾಕೊಂಡ್ರೂ ಅದು ಎಲ್ಲಾ ಟೈಮ್ಗೂ ಎಲ್ಲಾ ಸಿಚುವೇಶನ್ಗೂ ಸರಿ ಹೋಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಆದ್ದರಿಂದ ರೆಗ್ಯುಲರ್ಲಿ, ಬಹುಶಃ ಪ್ರತಿ ವೀಕೆಂಡ್ ವೀಕ್ಲಿ ಪ್ಲಾನಿಂಗ್ ಮಾಡೋವಾಗ ಕಳೆದ ವಾರವನ್ನ ಒಮ್ಮೆ ತಿರುಗಿ ನೋಡೋದು ಬಹಳ ಮುಖ್ಯ. ಇದನ್ನ ವೀಕ್ಲಿ ರಿವ್ಯೂ ಅನ್ಬಹುದು.
ಈ ವೀಕ್ಲಿ ರಿವ್ಯೂನಲ್ಲಿ ಏನೆಲ್ಲ ಕ್ವಶನ್ಸ್ ಕೇಳ್ಕೋಬೇಕು?
ಈ ವಾರ ನನ್ನ ಟೈಮ್ ಹೇಗೆ ಯೂಸ್ ಮಾಡಿದೆ? ನನ್ನ ಪ್ಲಾನ್ಗೆ ನಾನು ಎಷ್ಟರ ಮಟ್ಟಿಗೆ ಸ್ಟಿಕ್ ಆದೆ? ಏನು ಚೆನ್ನಾಗಿ ವರ್ಕ್ ಆಯ್ತು? ಎಲ್ಲಿ ಸ್ವಲ್ಪ ಎಡವಟ್ಟಾಯ್ತು ಅಥವಾ ಡಿಲೇ ಆಯ್ತು? ಯಾವ ಕೆಲ್ಸಕ್ಕೆ ಅನ್ಕೊಂಡಿದ್ದಕ್ಕಿಂತ ಜಾಸ್ತಿ ಟೈಮ್ ಹಿಡೀತು? ಯಾಕೆ? ನನ್ನ ಡಿಸ್ಟ್ರಾಕ್ಷನ್ಸ್ ಜಾಸ್ತಿ ಇತ್ತಾ? ಹಾಗಿದ್ರೆ ಅದಕ್ಕೆ ಕಾರಣ ಏನು? ಈ ತರದ ಪ್ರಶ್ನೆಗಳನ್ನ ಕೇಳ್ಕೋಬೇಕು.
ಹ್ಮ್ ಸೆಲ್ಫ್ ರಿಫ್ಲೆಕ್ಷನ್ ಥರ.
ಹೌದು. ಉದಾಹರಣೆಗೆ, ಈ ವಾರ ನಾನು ಆರ್ಗ್ಯುಮೆಂಟ್ಸ್ ಲಾಸ್ಟ್ ಮಿನಿಟಲ್ಲಿ ಪ್ರಿಪೇರ್ ಮಾಡಿದೆ, ಅದರಿಂದ ಸ್ಟ್ರೆಸ್ ಜಾಸ್ತಿ ಆಯ್ತು. ನೆಕ್ಸ್ಟ್ ವೀಕಿಂದ ಇದನ್ನ ಇನ್ನೂ ಮೊದಲೇ ಮಾಡಬೇಕು, need to prepare arguments earlier ಎಂಬಂತಹ ಸೆಲ್ಫ್ ಆಡಿಟ್ ಮಾಡ್ಕೊಳ್ಳೋದು.
ಅಂದ್ರೆ ಇದು ಬರೀ ಪ್ಲಾನ್ ಮಾಡೋದಷ್ಟೇ ಅಲ್ಲ, ಮಾಡಿದ ಪ್ಲಾನ್ನ ರಿಸಲ್ಟನ್ನ ಅನಲೈಸ್ ಮಾಡಿ ಅದರಿಂದ ಪಾಠ ಕಲಿಯೋ ಪ್ರೋಸೆಸ್.
ಹೌದು, ಇದು ಕಂಟಿನ್ಯೂಸ್ ಇಂಪ್ರೂವ್ಮೆಂಟ್ಗೆ ವಳಿ ಮಾಡ್ಕೊಡುತ್ತೆ. ಹೀಗೆ ಮಾಡೋದ್ರಿಂದ ನಮ್ ವರ್ಕಿಂಗ್ ಮೆಥಡ್ಸಲ್ಲಿರೋ ಫ್ಲಾಸ್ ಸರಿ ಮಾಡ್ಕೋಬಹುದು, ಎಫಿಷಿಯನ್ಸಿ ಜಾಸ್ತಿ ಮಾಡಬಹುದು ಮತ್ತೆ ಟೈಮ್ ವೇಸ್ಟೇಜ್ ಕಡಿಮೆ ಮಾಡಬಹುದು. ಇದು ಬರೀ time management ಅಲ್ಲ, ಪ್ರೊಫೆಷನಲ್ ಗ್ರೋತ್ನ ಒಂದು ಇಂಪಾರ್ಟೆಂಟ್ ಭಾಗ.
ಹಾಗಾದ್ರೆ ಇವತ್ತಿನ ನಮ್ಮ ಈ ಸುದೀರ್ಘ ಚರ್ಚೆಯ ಒಟ್ಟು ಸಾರಾಂಶ ಏನು? So what does this all mean professional efficiency, especially junior advocates ತಮ್ಮ ಕರಿಯರ್ ಆರಂಭದಲ್ಲಿ ಅಚೀವ್ ಮಾಡೋಕೆ ಈ ಸೋರ್ಸಸ್ ಕೊಡೋ ಮುಖ್ಯ ಪಾಠಗಳೇನು?
ಒಟ್ಟಾರೆಯಾಗಿ ಹೇಳೋದಾದ್ರೆ, ಪ್ರೊಫೆಷನಲ್ ಸಕ್ಸೆಸ್ ಕೇವಲ ಟ್ಯಾಲೆಂಟ್ ಅಥವಾ ನಾಲೆಡ್ಜ್ ಮೇಲೆ ಮಾತ್ರ ಡಿಪೆಂಡ್ ಆಗಿಲ್ಲ. ಅದು ಡಿಸಿಪ್ಲಿನ್, ಆರ್ಗನೈಸೇಷನ್ ಮತ್ತೆ ಕಂಟಿನ್ಯೂಸ್ ಎಫರ್ಟ್ನ ಫಲ. ಈ ಚರ್ಚೆಯಿಂದ ನಾವು ಕೆಲವು ಕ್ಲಿಯರ್ ಆದ ಫಾರ್ಮುಲಾಸ್ ಗುರುತಿಸಬಹುದು. ಒಂದು, ಗಮನ ಕೇಂದ್ರೀಕರಿಸಿ, ಫೋಕಸ್. ಡಿಸ್ಟ್ರಾಕ್ಷನ್ಸ್ ಅವಾಯ್ಡ್ ಮಾಡಿ, ಪೀಕ್ ಫೋಕಸ್ ಟೈಮ್ ಅನ್ನ ಡೀಪ್ ವರ್ಕ್ಗೆ ಬಳಸಿ. ಎರಡು, ಆಳವಾಗಿ ಕಲಿಯಿರಿ, ಲರ್ನ್ ಡೀಪ್ಲಿ. ಒಂದೇ ವಿಷಯದ ಮೇಲೆ ಕಾನ್ಸಂಟ್ರೇಟ್ ಮಾಡಿ, ಟ್ರಸ್ಟ್ವರ್ದಿ ಸೋರ್ಸಸ್ ಬಳಸಿ. ಮೂರು, ವ್ಯವಸ್ಥಿತ ದಿನಚರಿ, ಸ್ಟ್ರಕ್ಚರ್ಡ್ ರುಟೀನ್. ದಿನ ಮತ್ತೆ ವಾರವನ್ನ ಪ್ಲಾನ್ ಮಾಡಿ, ಪ್ರಯಾರಿಟೀಸ್ ಡಿಸೈಡ್ ಮಾಡಿ, ಎಬಿಸಿ ಮೆಥಡ್. ನಾಲ್ಕು, ಪರಿಕರಗಳನ್ನ ಬಳಸಿ, ಯೂಸ್ ಟೂಲ್ಸ್. ಟೆಕ್ನಾಲಜಿಯನ್ನ ಆರ್ಗನೈಸೇಷನ್ ಮತ್ತೆ ಎಫಿಷಿಯನ್ಸಿಗೆ ಬಳಸಿ. ಐದು, ಶಕ್ತಿಯನ್ನು ಕಾಪಾಡಿಕೊಳ್ಳಿ, ಮೇಂಟೇನ್ ಎನರ್ಜಿ. ರೆಗ್ಯುಲರ್ ಬ್ರೇಕ್ಸ್ ತಗೊಳ್ಳಿ, ಬರ್ನ್ಔಟ್ ತಡೆಯೋಕೆ ಸ್ಟೆಪ್ಸ್ ತಗೊಳ್ಳಿ. ಆರು, ನಿರಂತರವಾಗಿ ಸುಧಾರಿಸಿ, ರಿಫೈನ್ ಕಂಟಿನ್ಯೂಸ್ಲಿ. ನಿಮ್ಮ ವರ್ಕ್ ಪ್ರಾಸೆಸ್ಗಳನ್ನ ರೆಗ್ಯುಲರ್ಲಿ ರಿವ್ಯೂ ಮಾಡಿ ಇಂಪ್ರೂವ್ ಮಾಡ್ಕೊಳ್ಳಿ.
ಹೌದು, ಮತ್ತೆ ಸೋರ್ಸಸ್ ಅಲ್ಲಿ ಒಂದ್ ಕಡೆ ಹೇಳಿರೋ ಹಾಗೆ ವಕೀಲರ ಸಕ್ಸೆಸ್ ಅವರು ಎಷ್ಟು ಕೇಸಸ್ ಹ್ಯಾಂಡಲ್ ಮಾಡ್ತಾರೆ ಅನ್ನೋದ್ರ ಮೇಲೆ ಮಾತ್ರ ಅಲ್ಲ, ಅವರು ತಮ್ಮ ಟೈಮನ್ನ ಎಷ್ಟು ಚೆನ್ನಾಗಿ ಮ್ಯಾನೇಜ್ ಮಾಡ್ತಾರೆ, ಎಷ್ಟು ಡಿಸಿಪ್ಲಿನಿಂದ ಕೆಲಸ ಮಾಡ್ತಾರೆ ಮತ್ತೆ ಎಷ್ಟು ಕನ್ಸಿಸ್ಟೆಂಟ್ ಆಗಿರ್ತಾರೆ ಅನ್ನೋದ್ರ ಮೇಲೆ ಬಹಳಷ್ಟು ಡಿಪೆಂಡ್ ಆಗಿರುತ್ತೆ.
ಖಂಡಿತವಾಗಿಯೂ Preparation is absolutely key. Sources ಅಲ್ಲೊಂದು ಬಹಳ ಚೆನ್ನಾಗಿ ಹೇಳುತ್ತೆ, ಕೋರ್ಟ್ ರೂಮ್ನಲ್ಲಿನ ನಿಮ್ಮ ಪರ್ಫಾರ್ಮೆನ್ಸ್ ಇದೆಯಲ್ಲ, ಅದು ಏಯ್ಟಿ ಪರ್ಸೆಂಟ್ ನಿಮ್ಮ ಪ್ರಿಪರೇಷನ್ ಮೇಲೆ ಮತ್ತೆ ಕೇವಲ ಟ್ವೆಂಟಿ ಪರ್ಸೆಂಟ್ ಮಾತ್ರ ಆ ಕ್ಷಣದ ಪ್ರೆಸೆಂಟೇಷನ್ ಮೇಲೆ ಡಿಪೆಂಡ್ ಆಗಿರುತ್ತೆ.
Eighty percent preparation.
ಹೌದು. ಈ ಚರ್ಚೆಯಲ್ಲಿ ಹೇಳಿದ ಡಿಸಿಪ್ಲಿನ್ ಇರೋ ರೂಟೀನ್ ಮತ್ತೆ ಟೆಕ್ನಿಕ್ಸ್ ಅನ್ನ ಪ್ರಾಮಾಣಿಕವಾಗಿ ಕೆಲವು ತಿಂಗಳು ಫಾಲೋ ಮಾಡಿದ್ರೆ ವ್ಯತ್ಯಾಸವನ್ನ ಖಂಡಿತವಾಗಿಯೂ ಗಮನಿಸಬಹುದು. ಹೆಚ್ಚು ಆತ್ಮವಿಶ್ವಾಸದಿಂದ ಪೂರ್ಣ ತಯಾರಿಯೊಂದಿಗೆ ಕೋರ್ಟ್ಗೆ ಹೋಗೋದು, ಕ್ಲೈಂಟ್ಸ್ ನಿಮ್ಮ ಪಂಕ್ಚುಯಾಲಿಟಿ ಮತ್ತೆ ಪ್ರೊಫೆಷನಲಿಸಂ ಗುರ್ತಿಸೋದು, ಮತ್ತೆ ಬಿಡುವಿಲ್ಲದ ಕೆಲಸದ ಮಧ್ಯನೂ ಮನಸ್ಸು ಸ್ವಲ್ಪವಾದರೂ ಶಾಂತವಾಗಿರೋದು, ಇದೆಲ್ಲ ಸಾಧ್ಯ ಆಗುತ್ತೆ.
ಈ ಚರ್ಚೆಯಲ್ಲಿ ನಾವು ಶೇರ್ ಮಾಡಿಕೊಂಡ ಟೆಕ್ನಿಕ್ಸ್ ಮತ್ತೆ ಐಡಿಯಾಸ್ ಕೇವಲ ವಕೀಲರಿಗೆ ಮಾತ್ರ ಸೀಮಿತ ಅಲ್ಲ ಅಲ್ವಾ?
ಖಂಡಿತ ಇಲ್ಲ.
ಯಾವುದೇ ಪ್ರೊಫೆಷನಲ್ ಅಥವಾ ತಮ್ಮ ಡೈಲಿ ಲೈಫಲ್ಲಿ ಹೆಚ್ಚು ಎಫಿಷಿಯನ್ಸಿ ಮತ್ತೆ ಕ್ಲಾರಿಟಿ ಅಚೀವ್ ಮಾಡಬೇಕು ಅಂತ ಬಯಸೋ ಯಾರು ಬೇಕಾದರೂ ಈ ಪ್ರಿನ್ಸಿಪಲ್ಸ್ನ ತಮ್ಮದೇ ಆದ ರೀತಿಯಲ್ಲಿ ಅಳವಡಿಸ್ಕೋಬೋದು. ಅದರ ಬಗ್ಗೆ ಯೋಚಿಸೋಕೆ ಇದೊಂದು ಒಳ್ಳೆ ಅವಕಾಶ.
ಹೌದು. ಈಗ ಈ ಚರ್ಚೆಯ ಕೊನೆಯಲ್ಲಿ ಕೇಳುಗರು ಯೋಚಿಸೋಕೆ ಒಂದು ಪ್ರಶ್ನೆ. ಇಲ್ಲಿ ಚರ್ಚಿಸಿದ ಎಲ್ಲ ವಿಷಯಗಳ ಆಚೆಗೆ ಒಂದು ಫಂಡಮೆಂಟಲ್ ಯೋಚನೆ ಇದೆ. ನಮ್ಮ ಗಮನ ಅಂದ್ರೆ ಅಟೆನ್ಷನ್. ಇದು ಇವತ್ತಿನ ಡಿಜಿಟಲ್ ಜಗತ್ತಿನಲ್ಲಿ ಅತ್ಯಂತ ವ್ಯಾಲ್ಯೂಬಲ್ ಆದ್ರೆ ಲಿಮಿಟೆಡ್ ಆದ ರಿಸೋರ್ಸ್.
ಹ್ಮ್ ನಿಜ.
ಚಿನ್ನಕ್ಕಿಂತ, ಹಣಕ್ಕಿಂತ ಮಿಗಿಲಾದದ್ದು. ಮುಂದಿನ ಒಂದು ವಾರ ನೀವು ನಿಮ್ಮ ಈ ಅಮೂಲ್ಯವಾದ ಗಮನವನ್ನ ಇಂಟೆನ್ಷನಲಿ ಎಲ್ಲಿ ಮತ್ತೆ ಹೇಗೆ ಇನ್ವೆಸ್ಟ್ ಮಾಡೋಕೆ ಬಯಸ್ತೀರಿ? ಈ ಪ್ರಶ್ನೆಯೊಂದಿಗೆ ಇವತ್ತಿನ ಈ ಆಳವಾದ ವಿಶ್ಲೇಷಣೆಯನ್ನ ಮುಗಿಸೋಣ.
ಖಂಡಿತ. ಈ ಚರ್ಚೆ ಎಲ್ಲ ಕೇಳುಗರಿಗೂ ಉಪಯುಕ್ತವಾಗಿತ್ತು ಅಂತ ಭಾವಿಸ್ತೀವಿ. ನಮ್ಮ ಜೊತೆ ಈ ವಿಷಯವನ್ನ ಇಷ್ಟು ಆಳವಾಗಿ ವಿಶ್ಲೇಷಿಸಿದ್ದಕ್ಕಾಗಿ ಧನ್ಯವಾದಗಳು.
ಧನ್ಯವಾದಗಳು.
ಮತ್ತೆ ಭೇಟಿಯಾಗೋಣ.